sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ಚಾಡಿ ಮಾತು ಕೇಳಿಕೊಂಡು ಹೆಂಡತಿ ಬಿಡ್ತಾರೆ, ಚಾಡಿ ಮಾತು ಕೇಳ್ಕೊಂಡು ಗಂಡನ ಬಿಡ್ತಾರೆ. ಹೀಗೆ ಚಾಡಿ ಮಾತು ಕೇಳ್ಕೊಂಡು ಇಡೀ ಸಂಸಾರನ ಕಳ್ಕೊಂಡಿದ್ದಾರೆ. ಚಾಡಿ ಮಾತು ಕೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಚಾಡಿ ಮಾತು ಕೇಳಿ ಡೈವರ್ಸ್ ಆಗ್ತಾ ಇದೆ. ಇದೆಲ್ಲ ಯಾಕಾಗತ್ತೆ? ಚಂದ್ರ ಮತ್ತು ರಾಹು ದೋಷದಿಂದ ಆಗತ್ತೆ. karma siddhanta ದ ಬಗ್ಗೆ ನಾನು ನಿನ್ನೆ ಸಂಚಿಕೆಯನ್ನು ಹೇಳಿದ್ದೆ. ಚಾಡಿಯ ಮಹತ್ವ ಏನು ಅಂತ ನೆನ್ನೆ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಇವತ್ತು ಚಾಡಿ ಅಂದರೆ ರಾಹು. ಚಾಡಿ ಹೇಳ್ತಾ ಇದ್ದೇನೆ ಅಂದರೆ ಒಬ್ಬ ರಾಹುವಿಂದ ಮೆಸೇಜ್ ಬರ್ತಿದೆ ಅಂತ. ನಾನು ಇನ್ನೊಬ್ಬರಿಗೆ ಚಾಡಿ ಹೇಳ್ತಾ ಇದ್ದೀನಿ ಅಂದರೆ ನನ್ನಿಂದ ರಾಹು ಹೋಗ್ತಿದೆ ಅಂತ. ರಾಹು ಅಂದರೆ ವೈರಸ್ ಅಂತ ಹೇಳಿದೆ. ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ರಾಹು ಅಂದರೆ ವೈರಸ್. ನಾನು ವೈರಸ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಂತ. ಯಾವ ರೂಪದಲ್ಲಿ? ಚಾಡಿ ಹೇಳ್ತಾ ಇದ್ದೀನಿ, ಚಾಡಿ ಮುಖಾಂತರ ವೈರಸ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಂತ ಅರ್ಥ. ವೈರಸ್ ಏನು ಮಾಡ್ತು? ಯಾರು ನನ್ನ ಮಾತು ಕೇಳಿಸ್ಕೊಂಡ್ರಲ್ಲ ಅವ್ರು ಕೇಳಿಸ್ಕೊಂಬಿಟ್ಟು ಆ ಚಾಡಿ ಮಾತಿಗೆ ಬೆಲೆ ಕೊಡೋಕ್ಕೆ ಶುರು ಮಾಡ್ತಾನೆ. ಯಾವಾಗ ನಾನೇನು ಮಾಡ್ತೀನಿ, ಏ ನಿನ್ನ ಹೆಂಡ್ತಿ ಸರಿ ಇಲ್ಲ ಕಣೋ, ನಿನ್ನ ಹೆಂಡ್ತಿ ಬೇರೆಯವ್ರ ಜೊತೆಲ್ಲ ಓಡಾಡ್ತಿದ್ದಾಳೆ ಅಂತ ಅಂದ್ಬಿಡ್ತೀನಿ ನಾನು. ಅವನೇನು ಮಾಡ್ತಾನೆ, ಓ lakshmi srinivas ನೋಡಿದ್ದಾನೆ ನನ್ನ ಹೆಂಡ್ತಿ ಇನ್ನೊಬ್ಬ ಜೊತೆ ಓಡಾಡೋದನ್ನ, ಹೀಗಾಗಿ ನನ್ನ ಹೆಂಡ್ತಿ ಸರಿ ಇಲ್ಲ, ನನ್ನ ಹೆಂಡ್ತಿ ಸರಿ ಇಲ್ಲ, ನನ್ನ ಹೆಂಡ್ತಿ ಕೆಟ್ಟವಳು, ನನ್ನ ಹೆಂಡ್ತಿ ಕೆಟ್ಟವಳು, ನನ್ನ ಬಿಡ್ತಾಳೆ, ನಾನು ಇಷ್ಟೆಲ್ಲ ಮಾಡಿದ್ರು ಅವಳಿಗೆ ಇಷ್ಟೆಲ್ಲ ಊಟ ಏನು ಕೊಟ್ಟೆ, ಬಟ್ಟೆ ಕೊಟ್ಟೆ, ಒಡವೆ ಕೊಟ್ಟೆ, ಮನೆ ಕೊಟ್ಟೆ, ಎಲ್ಲ ಕೊಟ್ಟೆ, ಆದರೂ ನನ್ನ ಬಿಟ್ಟು ಇನ್ನೊಬ್ಬನ ಜೊತೆ ಓಡಾಡ್ತಿದ್ದಾಳೆ ಅಂದರೆ ನಾನು ಇವಾಗ ಏನು ಮಾಡಬೇಕು ಅಂಥೇಳಿ ಅವನೇನು ಮಾಡ್ತಾನೆ, ಅಷ್ಟು ಚೆನ್ನಾಗಿ ಲವ್ ಮಾಡ್ಕೊಂಡು ಮದುವೆ ಆಗಿದ್ದವನು ನಾನು ಚಾಡಿ ಹೇಳ್ಬಿಟ್ಟೆ. ಭಾಳ ಅಚ್ಚುಕಟ್ಟಾಗಿದ್ದಂಥ ಸಂಸಾರನ ನಾನು ಚಾಡಿ ಹೇಳಿ ಹಾಳು ಮಾಡಿಬಿಡ್ತಾ ಇದ್ದೀನಿ. ನನ್ನ ಬಾಯಿಂದ ಬಂದಂಥ ಪದ ರಾಹು. ರಾಹು ಅವನ ಜಾತಕಕ್ಕೆ ಹೋಯ್ತು. ಅವನ ಮನಸ್ಸಿಗೆ ಕಾರಕ ಯಾರು? ಚಂದ್ರ. ಮನಸ್ಸನ್ನು ಕಂಟ್ರೋಲ್ ಮಾಡೋ ಗ್ರಹ ಚಂದ್ರಗ್ರಹ. ಆ ಚಂದ್ರನಿಗೆ ನನ್ನ ಮೆಸೇಜ್ ಹೋಯ್ತು, ನನ್ನ ಚಾಡಿ ಮಾತು ಹೋಯ್ತು. ಅವನು ನನ್ನ ಚಾಡಿ ಮಾತು ಮನಸ್ಸಲ್ಲಿ ಕೂತ್ಕೊಂಡ್ಬಿಡ್ತು. ಯಾವಾಗ ನನ್ನ ಚಾಡಿ ಮಾತು ಅವನ ಮನಸ್ಸಲ್ಲಿ ಹೋಗಿ ಚೆನ್ನಾಗಿ ಕೂತ್ಕೊಂಡು ಚಂದ್ರ ಪ್ಲಸ್ ರಾಹು ಇಬ್ಬರು ಸೇರಿಕೊಂಡ್ರು. ಮನಸ್ಸಿಗೆ ಚಂದ್ರ ಏನು ಮಾಡ್ತಾನೆ, ಡಿಸ್ಟರ್ಬ್ ಆಗಿಬಿಟ್ಟ. ರಾಹು ಮನಸ್ಸು ಚಂದ್ರನ ಡಿಸ್ಟರ್ಬ್ ಮಾಡ್ದ. ಡಿಸ್ಟರ್ಬ್ ಮಾಡಿದ ತಕ್ಷಣ ಅವನೇನು ಮಾಡ್ತಾನೆ, ದಿನ ಹೆಂಡ್ತಿನ ಅನುಮಾನ ಪಡ್ತಾನೆ. ಯಾಕೆ lakshmi srinivas ಹೇಳಿದ್ನಲ್ವಾ, ಓ lakshmi srinivas ಸರಿ ಇಲ್ಲ, ಅಂತ ಅವನು ಅರ್ಥ ಮಾಡ್ಕೊಳ್ಳಲ್ಲ. lakshmi srinivas ಹೇಳಿದ್ದೇ ವೇದವಾಕ್ಯ ಅಂಥೇಳಿ ಅವನೇನು ಮಾಡ್ತಾನೆ, ಹೆಂಡ್ತಿನ ನಿಧಾನಕ್ಕೆ ಅನುಮಾನ ಪಡ್ತಾನೆ. ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಅವಳು ಮೊಬೈಲ್ ಚೆಕ್ ಮಾಡೋದು, ಯಾರ ಜೊತೆ ಮಾತಾಡ್ತಾಳೆ, ಹೆಂಗೆ ನೋಡ್ತಾಳೆ, ಎಲ್ಲಿ ಓಡಾಡ್ತಾಳೆ ಅಂತ ಚಂದ್ರ ಚಂಚಲನಾದ. ಆಗ ಅವನ್ನ ಸಂದೇಹ ಸೃಷ್ಟಿ ಮಾಡಿದ್ದಾನೆ ರಾಹುಗ್ರಹ. ರಾಹು ಸಂದೇಹ ಅನುಮಾನವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಚಂದ್ರನ ಜೊತೆಗೆ ರಾಹು ಸೇರಿಕೊಂಡು ಏನು ಮಾಡಿದ್ರು, ಅವನು ನಿಧಾನಕ್ಕೆ ಹೆಂಡತಿ ಮೇಲೆ ಆಸೆ ಕಳ್ಕೊತಾ ಬಂದ. ಹೆಚ್ಚಿಗೆ ಮಾತಾಡೋದು ಬಿಟ್ಟ, ಅವಳಿಗೇನು ತಂದು ಕೊಡೋದು ಬಿಟ್ಟ. ಅತ್ತ ಇದ್ದ ಹೂ ತರ್ತಿದ್ದ, ಮೈಸೂರು ಪಾಕ್ ತರ್ತಿದ್ದ, ಸೀರೆ ಕೊಡಿಸ್ತಿದ್ದ, ಬಳೆ ಕೊಡಿಸ್ತಿದ್ದ, ಆ ಊರು ಈ ಊರು ಎಲ್ಲ ಕರ್ಕೊಂಡು ತಿರುಗಾಡ್ತಿದ್ದ. ನಿಧಾನಕ್ಕೆ ಅವಳ ಮೇಲೆ ಎಲ್ಲವೂ ಬಿಟ್ಬಿಟ್ಟ. ಚಂದ್ರ ಪ್ಲಸ್ ರಾಹು ಏನು ಮಾಡ್ತಿದ್ದಾನೆ, ಅವನಲ್ಲಿ ಪರಿವರ್ತನೆ ಮಾಡ್ತಾ ಇದೆ. ಏನೋ ಹೆಂಡತಿ ಸರಿ ಇಲ್ಲ, ನನ್ನ ಒಂದು ಚಾಡಿ ಅವನಿಗೆ ನಿಧಾನಕ್ಕೆ ಡಿಪ್ರೆಷನ್ ತರ್ತಾ ಇದೆ. ಮೆಂಟಲ್ ಪೇಯ್ನ್, ಮೆಂಟಲ್ ಪೇಯ್ನ್ಗೆ ಇಂಗ್ಲೀಷ್ನಲ್ಲಿ ಡಿಪ್ರೆಷನ್ ಅಂತ ಕರೀತಾರೆ. ಆ ಡಿಪ್ರೆಷನ್ನಲ್ಲಿ ಇವನಿಗೆ ಒಳಗಾಗಿ ಬಿಟ್ಟಿದ್ದಾನೆ. ಆಗ ಚಂದ್ರ ಮತ್ತು ರಾಹು ಏನು ಮಾಡಿದ್ದಾರೆ, ಸಂಪೂರ್ಣ ನೀಚರಾಗ್ಬಿಟ್ರು. ಇದು ಕಾಯ್ತಾ ಇತ್ತು ಕೇತುಗ್ರಹ. ಕೇತುಗ್ರಹ ಏನು ಮಾಡ್ತು, ಚಂದ್ರ ರಾಹು ಯಾವಾಗ ಪ್ರಜ್ವಲಿಸ್ತಿಲ್ವೋ, ಸ್ಟ್ರಾಂಗ್ ಇಲ್ವೋ, ಕೇತು ಏನು ಮಾಡುತ್ತೆ, ತನ್ನ ಪ್ರಭಾವ ತೋರಿಸುತ್ತೆ. ರಾಹು ಚಾಡಿ ಮಾತು ಅವನಲ್ಲಿ ಗೊತ್ತಾಯಿತು. ಕೇತು ಬ್ಯಾಕ್ಟೀರಿಯಾ, ಕೇತು ಗ್ರಹ ಬ್ಯಾಕ್ಟೀರಿಯಾ, ಫಂಗಸ್ಸು. ಅವನಿಗೆ ಆ ಕೇತು ಏನು ಮಾಡ್ತು, ಅವಳು ಎಷ್ಟೇ ಚೆನ್ನಾಗಿ ಊಟ ಬಡಿಸಿದ್ರು, ಎಷ್ಟೇ ಚೆನ್ನಾಗಿ ಗೌರವ ಕೊಟ್ಟರು, ಎಷ್ಟೇ ಚೆನ್ನಾಗಿ ಕೊಟ್ಟರು, ಬ್ಯಾಕ್ಟೀರಿಯಾ ಏನಾಗಿದೆ, ಸ್ಪ್ರೆಡ್ ಆಗಿಬಿಟ್ಟಿದೆ ಇಡೀ ಶರೀರ ಪೂರ್ತಿ. ನನ್ನ ಹೆಂಡತಿ ಸರಿ ಇಲ್ಲ, ಪರಪುರುಷನ ಜೊತೆ ಓಡಾಡ್ತಿದ್ದಾಳೆ, ನನಗಿಂತ ಪರಪುರುಷನೇ ಹೆಚ್ಚಾದ ಅಂಥೇಳಿ ಆ ಬ್ಯಾಕ್ಟೀರಿಯಾ ಇಡೀ ದೇಹ, ಮನಸ್ಸು, ಆತ್ಮ ಪೂರ್ತಿ ಸ್ಪ್ರೆಡ್ ಆಗಿಬಿಟ್ಟಿದೆ. ಡೆಂಗು ಈ ಜ್ವರ ಹೆಂಗೆ ಬರುತ್ತೋ ಹಂಗೆ. ಯಾವಾಗ ಅವನೇನಾಯಿತು, ಬ್ಯಾಕ್ಟೀರಿಯಾ ಯಾವಾಗ ಸ್ಪ್ರೆಡ್ ಆಯಿತು, ರಾಹು ಚಂದ್ರ ಅಸ್ತ ಆದರು, ಕೇತು ನೀಚನಾದ. ರಾಹು ಚಂದ್ರ ಅಸ್ತ, ಕೇತು ನೀಚ, ಇವರೆಲ್ಲ ನೋಡ್ತಾ ಕೂತಿದ್ದ ಶನಿ. ಶನಿ ಏನು ಮಾಡ್ದ, ಚಾನ್ಸ್ ತೊಗೊಂಬಿಟ್ಟ. ಈ ಮೂರು ಗ್ರಹದ ವೀಕ್ನೆಸ್ ನೋಡ್ಕೊಂಬಿಟ್ಟು ಶನಿ ಎನ್ಕ್ಯಾಶ್ ಮಾಡ್ಕೊಂಬಿಡ್ತಾನೆ. ಏನಂತ, ನನ್ನ ಹೆಂಡ್ತಿ ಸರಿ ಇಲ್ಲ, ನನ್ನ ಹೆಂಡ್ತಿ ಸರಿ ಇಲ್ಲ, ನನ್ನ ಹೆಂಡ್ತಿ ಅವನ ಜೊತೆ ಓಡಾಡ್ತಿಲ್ಲ, ನನ್ನ ಜೊತೆ ಯಾರ ಜೊತೆ ಸಂಪರ್ಕ ಇದ್ದಾಳೆ. ದಿನ 10 ಸಲ ರಾಹು ರಿಪೀಟ್ ಮಾಡಿಸ್ತಾನೆ. ಕೇತು ಅವನ ಮನಸ್ಸಿನಲ್ಲಿ ಅದನ್ನೇ ಸ್ಟೋರ್ ಮಾಡಿಸಿ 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 ಚಂದ್ರ ರಾಹು ಕೇತು ಈ 4 ಗ್ರಹ, 3 ಗ್ರಹಗಳು ಯಾವಾಗ ಇವನು ಆಟ ಆಡೋಕ್ಕೆ ಶುರು ಮಾಡ್ತೋ, ಶನಿ ಒಬ್ಬಿದ್ದ ಅವನೇನು ಮಾಡ್ತಾನೆ, ನಿಧಾನಕ್ಕೆ ಒಳಗೆ ಬರ್ತಾನೆ. ಯಾವತ್ತು ಕುಡಿದೋದವನು, ಯಾವತ್ತು ಸ್ಮೋಕೇ ಮಾಡಿಲ್ಲ, ಡ್ರಿಂಕ್ಸೇ ಮಾಡಿದವನು, ಶನಿ ಏನು ಮಾಡ್ತಾನೆ, ಏ ನಡಿಯೋ ಸ್ಮೋಕ್ ಮಾಡೋ, ಏ ನಡಿಯೋ ಬಾರ್ಗೆ ಹೋಗೋ, ಡ್ರಿಂಕ್ಸ್ ಮಾಡೋ ಅಂಥೇಳಿ ಹೆಂಡ್ತಿ ಬಗ್ಗೆ ಅವನಿಗೆ ಅಸಹ್ಯ ಬಂದಿರೋದ್ರಿಂದ ಆ ಅಸಹ್ಯನ ಮರೆಯೋಕ್ಕೋಸ್ಕರ, ಆ ಅಸಹ್ಯನ, ಆ ಕೆಟ್ಟದ್ದನ್ನು ಮೆಲುಕಾಕ್ಬಾರ್ದು ಅನ್ನೋಕ್ಕೋಸ್ಕರ ಸ್ಮೋಕ್ ಮಾಡ್ತಾನೆ, ಡ್ರಿಂಕ್ಸ್ ಮಾಡ್ತಾನೆ, ಸ್ಮೋಕ್ ಮಾಡ್ತಾನೆ, ಡ್ರಿಂಕ್ಸ್ ಮಾಡ್ತಾನೆ. ಹೀಗೆ ಚಂದ್ರ ರಾಹು ಕೇತು ಶನಿ 4 ಜನರು ಸೇರಿಸಿ ಅವನ್ನ ಅಧೋಗತಿಗೆ ತಂದರು. ಆಗ ಅವನಿಗೆ ಹೆಂಡ್ತಿ ಕಂಡಾಗ, ಹೆಂಡ್ತಿ ಬಂದಾಗ, ಹೆಂಡ್ತಿ ಮಾತಾಡಿಸಿದಾಗ ಮೈಯೆಲ್ಲ ಬೆಚ್ಚಗಾಗತ್ತೆ, ಜ್ವರ ಶುರುವಾಗತ್ತೆ, ಜ್ವರದಲ್ಲಿ ನರಳ್ತಾನೆ. ಚಾಡಿ ಮಾತು ಕೇಳಿದಾಗ ಮೊದಲನೇ ಸೈಡ್ ಎಫೆಕ್ಟು ಜ್ವರ ಬರ್ತದೆ. ನನಗೆ ಯಾವಾಗಲೂ ಜ್ವರ ಬರ್ತಿದೆ ಬರ್ತಿದೆ ಅಂತಂದರೆ ನೀನು ಚಾಡಿ ಮಾತು ಕೇಳಿದ ನೆನೆಸ್ಕೊಂಡಾಗೆಲ್ಲ ಜ್ವರ ಬರ್ತದೆ. ಆ ಜ್ವರಕ್ಕೆ ಔಷಧಿ ಏನು ಮಾಡಬೇಕು? ಬಾರ್ಗೋಗಿ ಕುಡಿಬೇಕು, ಇಲ್ಲ ಸ್ಮೋಕ್ ಮಾಡಬೇಕು, ಇಲ್ಲ ಡ್ರಗ್ಸ್ ತಗೋಬೇಕು. ಯಾಕಂದ್ರೆ ಅವ್ನು ಹೆಂಡ್ತಿ ಬಗ್ಗೆ ಮರಿಬೇಕಲ್ಲ, ಹೆಂಡ್ತಿ ಬಗ್ಗೆ ಕೆಟ್ಟ ಕೇಳ್ಕೊಂಬಿಟ್ಟಿದ್ದಾನಲ್ಲ. lakshmi srinivas ಹೇಳ್ಬಿಟ್ಟ ನೀನು ಹೆಂಡ್ತಿ ಸರಿ ಇಲ್ಲ ಅಂತ. ಯಾವಾಗಲೂ ನನ್ನ lakshmi srinivas ಹೇಳ್ದ, lakshmi srinivas ಹೇಳ್ದ, lakshmi srinivas ಹೇಳ್ದ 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 ಅಂತೇಳಿ ಕೇತು ಎಲ್ಲ ಸ್ಪ್ರೆಡ್ ಮಾಡಿಬಿಡ್ತು ಬ್ಯಾಕ್ಟೀರಿಯಾ. ಹೀಗೆ ಅವನ ಮನಸ್ಸನ್ನು ಕಲ್ಮಶ ಮಾಡಿ ಒಬ್ಬ ಕುಡುಕ ಒಬ್ಬ ಸ್ಮೋಕ್ ಮಾಡಲಿಕ್ಕೆ ಪ್ರಚೋದನೆ ಮಾಡ್ತು. ಇದರಿಂದ ಅವನಿಗೆ ಆಗಾಗ ಜ್ವರ ಜ್ವರ ಬರೋದಕ್ಕೆ ಶುರುವಾಯಿತು. ಇದು ಹೇಗೆ ಗ್ರಹಗಳು ನಡೆಸುತ್ತೆ ಅಂತ ಹೇಳಿ. ಹಾಗಾದರೆ ಈ ಥರ ಇದ್ದಾಗ ಚಾಡಿ ಮಾತು ಕೇಳಿದ ತಕ್ಷಣವೇ ಮನುಷ್ಯರಿಗೆ ಮೈ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ರಾಹು ಶರೀರ ಬಿಸಿ ಮಾಡ್ತಾನೆ, ಚಂದ್ರ ತಂಪು, ಚಂದ್ರ ತಂಪು ಗ್ರಹ, ರಾಹು ಬಿಸಿ, ಕುಜ ಇನ್ನೂ ಅಗ್ನಿ ಜಾಸ್ತಿ ಇರ್ತದೆ. ಕೆಲವರು ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ಕೆಲವು ಚಾಡಿ ಮಾತು ಕೇಳ್ತಾರೆ ಮಕ್ಕಳು. ಅದನ್ನು ಮೆಲುಕಾಕಿ ಮೆಲುಕಾಕಿ ನೆನೆಸ್ಕೊಂಡು ನೆನೆಸ್ಕೊಂಡು ಬಿಟ್ಟು ಬಿಟ್ಟು ಜ್ವರ ಬರ್ತದೆ. ನಾನು ಆಗಲೇ ಹೇಳಿದೆ, ಚಾಡಿ ಮಾತು ಯಾರು ಕೇಳ್ತಾರೋ ಅವ್ರಿಗೆ ಜ್ವರ ಶುರುವಾಗತ್ತೆ. ಯಾಕೆಂದರೆ ಮನಸ್ಸು ಚಂಚಲ ಆಯ್ತಲ್ಲ. ಚಂದ್ರ ಕೂಲ ಇದ್ದ, ಚಂದ್ರ ಹಾಲಿನಂಥ ಬೆಳಕು ಕೊಡುವಂಥ ಗ್ರಹ, ಚಂದ್ರ ತಣ್ಣಗಿರೋ ಗ್ರಹ. ಯಾವಾಗ ರಾಹು ಸೇರಿದ ಮನಸ್ಸು ಚಂಚಲಾಗಿ ಮನಸ್ಸು ಬಿಸಿ ಆಯಿತು. ಬಿಸಿ ಅಂದರೆ ಏನು? ಚಿಂತೆ ಶುರುವಾಯಿತು. ಚಂದ್ರ ರಾಹು ದೋಷದಿಂದ ಮನಸ್ಸು ಚಿಂತೆ, ನನ್ನ ಹೆಂಡತಿ ಸರಿ ಇಲ್ಲ, ನಮ್ಮ ಅಪ್ಪ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ ಅಂತ ಹಲವಾರು ಚಾಡಿ ಮಾತು ಕೇಳಿ ಮನಸ್ಸು ಚಂಚಲ ಆದಾಗ ಚಿಂತೆ ಚಿಂತೆ ಯಾವಾಗ ಜಾಸ್ತಿ ಆಯಿತು, ಟೆಂಪ್ರೇಚರ್ ಜಾಸ್ತಿ ಆಯಿತು, ಬಾಡಿನಲ್ಲಿ ಹೀಟ್ ಜಾಸ್ತಿ ಆಯಿತು. ಆ ಹೀಟೇ ಜ್ವರ.
ಅದು ಯಾರು ಬಾಡಿನ ಹೀಟ್ ಮಾಡೋರು ಯಾರು? ಕುಜಗ್ರಹ, ಮಂಗಳ ಗ್ರಹ. ಮಂಗಳ ಏನು ಮಾಡ್ತಾನೆ? ಚಾಡಿ ಮಾತು ಕೇಳಿ ಚಿಂತೆ ಜಾಸ್ತಿ ಆಗಿ, ಚಿಂತೆ ಜಾಸ್ತಿ ಆಗ್ತಿದ್ದ ಬಾಡಿ ಬಿಸಿಯಾಗಿ, ಬಾಡಿ ಬಿಸಿಯಾಗಿ ಆಗಿ ರಕ್ತ ಕಲ್ಮಶ ಆಯಿತು, ರಕ್ತದಲ್ಲಿ ಪ್ಲೇಟೆಂಟ್ಸ್ ಕೌಂಟ್ಸ್ ಕಮ್ಮಿ ಆಯಿತು, ರಕ್ತದಲ್ಲಿ ಹೇಮೋಗ್ಲೋಬಿನ್ ಕಮ್ಮಿ ಆಯಿತು. ಆಗ ಅವನು ದೊಡ್ಡ ಕಾಯಿಲೆಗೆ ತುತ್ತಾಗ್ಬಿಡ್ತಾನೆ. ಒಂದು ಚಾಡಿ ಮಾತು ಒಂದು ಸಂಸಾರನ, ಒಂದು ಮನಸ್ಸನ್ನು, ಒಂದು ಉದ್ಯೋಗವನ್ನು, ಒಂದು ಕ್ಷೇತ್ರವನ್ನು ಹಾಳು ಮಾಡುತ್ತೆ. ಯಾಕೆ ಈ ರೀತಿ? ಆದ್ದರಿಂದ ಇಲ್ಲಿ ಚಂದ್ರ, ರಾಹು, ಕುಜ ಮತ್ತು ಶನಿ ಯಾವ ರೀತಿ ಆ್ಯಕ್ಟ್ ಮಾಡ್ತಾರೆ. ಹಾಗಾದರೆ ಇದಕ್ಕೆಲ್ಲ ಕಾರಣ ಏನು? ಯಾಕೆ ಈ ಗ್ರಹಗಳೆಲ್ಲ ಬಂದ್ಬಿಡ್ತಿವಾಗ? ಚಂದ್ರ ಬಂದ, ಚಂದ್ರ ಜೊತೆ ರಾಹು ಸೇರಿಸಿ ಅನುಮಾನ ಸೃಷ್ಟಿ ಮಾಡ್ದ. ಬ್ಯಾಕ್ಟೀರಿಯಾ ಕೇತು ಬಂತು, ಕೇತು ಬಂದು ಇಡೀ ಮೈ ಪೂರ್ತಿ, ಇಡೀ ರಕ್ತ ಶರೀರ ಪೂರ್ತಿ ಕಲ್ಮಶ. ನಾನೇ ಸರಿ ಇಲ್ಲ, ನನ್ನ ಹೆಂಡ್ತಿ ಹಿಂಗೆ ಮಾಡ್ದಲ್ಲ, ನಾನೆಂಥ ತಪ್ಪು ಮಾಡಿಕೊಂಡೆ, ಕೊರ್ಗಿ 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 ಹೋದ. ಆ ಕೊರ್ಗೆ ಕುಜ ಜಾಸ್ತಿ ಬಾಡಿ ಹೀಟ್ ಜಾಸ್ತಿ ಮಾಡ್ದ. ಆಗ ರಕ್ತದ ಕಾರಕ ಕುಜಗ್ರಹ, ಹೇಮೋಗ್ಲೋಬಿನ್ ಕೌಂಟ್ಸ್ ಕಮ್ಮಿ ಆಯಿತು, ಪ್ಲೇಟೆಂಟ್ಸ್ ಕೌಂಟ್ಸ್ ಕಮ್ಮಿ ಆಯಿತು, ಎಲ್ಲ ಆಗಿ ಅವನು ಯಾವ ಕಾಯಿಲೆಗೆ ತುತ್ತಾಗ್ತಾನೋ ಗೊತ್ತಿಲ್ಲ. ಮನೋರೋಗಕ್ಕೆ ಮದ್ದಿಲ್ಲ. ಇನ್ನು ಎಲ್ಲ ರೋಗಕ್ಕೂ ಮದ್ದು ಕೊಡ್ಬೋದು. ಮನಸ್ಸೇ ಸರಿ ಇಲ್ಲ ಅಂದಮೇಲೆ ಮನೋರೋಗಕ್ಕೆ ಔಷಧಿಯಲ್ಲಿ ಕೊಡಬೇಕು. ಚಂದ್ರ, ರಾಹು, ಕೇತು ಶಾಂತಿ ಮಾಡಬೇಕು. ಕುಜ, ಶನಿ ಅದು ಇದ್ರ ಜೊತೆಗೆ ಅವ್ನಿಗೆ ಜ್ವರ ಬರೋ ಜೊತೆಗೆ ಬಾರ್ಗೋ ಕುಡಿತಾನೆ. ಆ ನೆನಪೆಲ್ಲ, ಆ ಕೆಟ್ಟದನ್ನು ನೆನೆಸ್ಕೊಂಡು ಅದು ಮರೆಯೋಕ್ಕೋಸ್ಕರ ಕುಡಿಯೋದು ಕಲ್ತಾ, ಸೇದೋದು ಕಲ್ತಾ, ಡ್ರಗ್ಸ್ ತೊಗೊಳೋದು ಕಲ್ತಾ. ಅದಕ್ಕೆ ಚಂದ್ರ, ಮಂಗಳ ಮತ್ತು ಶನಿ, ರಾಹು, ಕೇತು 5 ಜನ ಸೇರಿ ನಮಗೆ ದೇಹನ ಕಲ್ಮಶ ಮಾಡಿಬಿಟ್ರು. ಯಾಕೆ ಹಿಂಗಾಯಿತು? ಪೂರ್ವ ಜನ್ಮದಲ್ಲಿ ನಾನು ಒಂದು ಒಳ್ಳೆ ಶುಭ ಕಾರ್ಯಕ್ಕೆ ನಾನು ಚಾಡಿ ಹೇಳಿ ನಿಲ್ಲಿಸಿದ್ರೆ, ಊಟ ಮಾಡುವಾಗ ಚಾಡಿ ಹೇಳಿದರೆ, ಮಂಗಳ ಕಾರ್ಯಗಳಲ್ಲಿ ಅಂದರೆ ಮದುವೆ ಮಾಡುವಾಗ ಅಥವಾ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡುವಾಗ ಅಶುಭವನ್ನು ಮಾಡಿದರೆ ಚಾಡಿ ಹೇಳಿ, ಅದು ಈ 5 ಗ್ರಹಗಳು ಒಂದೇ ಸಲ ಅಟ್ಯಾಕ್ ಮಾಡುತ್ತೆ ನನಗಿವಾಗ. ಇದೆಲ್ಲ ಆಗಿದ್ದು ಯಾವಾಗ? ನಾನು 30ನೇ ವರ್ಷಕ್ಕೆ ಕಾಲಿಟ್ಟಾಗ. ಯಾಕೆ ನನಗೆ ಈ ಜನ್ಮದ 30ನೇ ವರ್ಷಕ್ಕೆ ಈ ಶುರುವಾಯಿತು? ಹೋದ ಜನ್ಮ 30ನೇ ವರ್ಷದಲ್ಲಿ ನಾನು ಇದನ್ನೆಲ್ಲ ಮಾಡಿ ಬಂದಿದ್ದೆ, ಈಗ ಹುಟ್ಟಿದ್ದೀನಿ, ಆ karma ನನಗೆ ವಾಪಸ್ ರಿವರ್ಸ್ ಆಗ್ತಿದೆ. ಯಾರಿಂದ? ಚಂದ್ರ, ಮಂಗಳ, ರಾಹು, ಕೇತು, ಶನಿ ಈ 5 ಗ್ರಹಗಳು ನನ್ನ ಅಟ್ಯಾಕ್ ಮಾಡಿ, ಅಯ್ಯೋ ನನ್ನ ಮಗ ಕುಡಿತಾನೆ, ನನ್ನ ಮಗ ಚೆನ್ನಾಗಿದ್ದ ಮದುವೆ ಮುಂಚೆ, ಮದುವೆ ಆದಮೇಲೆ ಕುಡಿಯೋದು ಕಲ್ತಾ, ಸ್ಮೋಕ್ ಮಾಡೋದು ಕಲ್ತಾ, ಡ್ರಗ್ಸ್ ತಗೋತಾ ಇದ್ದಾನೆ, ಹೆಂಡ್ತಿ ಜೊತೆ ಮಾತಾಡ್ತಿಲ್ಲ, ಹೆಂಡ್ತಿ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಇದೇ ಕೊರಗಲಿದೆ, ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಬೇಕು, ಮಾಡೋಕ್ಕೆ ಬಿಡ್ತಿಲ್ಲ. ಚಂದ್ರ, ಕುಜ ಅಂದರೆ ಮಂಗಳ, ಶನಿ, ರಾಹು, ಕೇತು 5 ಜನ ಸ್ಯಾಟಿಸ್ಫೈ ಮಾಡಲಿಕ್ಕೆ ಆಗ್ತಿಲ್ಲ.
ಅಯ್ಯೋ ನನ್ನ ಮಗಳು ತಲೆ ಕೆಡ್ಸ್ಕೊಂಡು ಚಾಡಿ ಮಾತು ಕೇಳಿಬಿಟ್ಟು ಏನೋ ಗೊತ್ತಿಲ್ಲ, ಗಂಡನ ಮುಡ್ತಾ ಇಲ್ಲ, ಗಂಡನ ಜೊತೆ ಮಾತಾಡ್ತಿಲ್ಲ, ಓಡ್ ಬಂದ್ಬಿಟ್ಟಿದ್ದಾಳೆ ಅಪ್ಪನ ಮನೆಗೆ, ಎಷ್ಟು ಬುದ್ಧಿ ಹೇಳಿದ್ರು ಹೋಗ್ತಿಲ್ಲ, ಎಷ್ಟು ಎಲ್ಲ ತಿಳುವಳಿಕೆ ಹೇಳ್ಕೊಟ್ರು ಗಂಡನ ಮನೆಗೆ ಹೋಗಲ್ಲ ಅಂತಾಳೆ, ಗಂಡ ಸರಿ ಇಲ್ಲ ಅಂತಾಳೆ, ಗಂಡ ಇನ್ನೊಬ್ಳು ಇಟ್ಕೊಂಡಿದ್ದಾನೆ ಅಂತಾಳೆ, ನನ್ನ ಗಂಡ ಹಲವಾರು ಹುಡುಗಿ ಜೊತೆ ಓಡಾಡ್ತಾನೆ, ನೀನು ನೋಡಿದ್ದ? ಇಲ್ಲ. ಯಾರು ಹೇಳಿದ್ದು? ನಾನು ಯಾರೋ ಹೇಳೋದು ಕೇಳಿದೆ, ಮೊಬೈಲಲ್ಲಿ ನೋಡಿದೆ. ಹೀಗೆ ಹಲವಾರು ಚಾಡಿ ಮಾತು ಕೇಳಿ ಕೇಳಿ ಗಂಡ ಬಿಟ್ಟು ಮನೆಗೆ ಹೋಗಿರ್ತಾಳೆ. ಹೀಗೆ ಪೂರ್ವ ಜನ್ಮದಲ್ಲಿ ನಾವು ಶುಭ ಕಾರ್ಯಗಳನ್ನು ಅಥವಾ ಯಾವುದೇ ಒಳ್ಳೆ ಕೆಲಸಗಳಿಗೆಲ್ಲ ಚಾಡಿ ಹೇಳಿ ಎಫೆಕ್ಟ್ ಮಾಡಿದರೆ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದರೆ ಅದು ಈ ಜನ್ಮದಲ್ಲಿ ರಿವರ್ಸ್ ಆಗತ್ತೆ. ನನ್ನ ಸಂಸ್ಥೆಯಲ್ಲಿ ಭಾಳಷ್ಟು ಜನ ನಮಗೆ ಕೆಟ್ಟಾಗಿ ಚಾಡಿ ಹೇಳ್ತಾರೆ ಬರೋರಿಗೆಲ್ಲ, ಏ ಅಲ್ಲಿ ಹೋಗ್ಬೇಡ್ರಿ, lakshmi srinivas ಸರಿ ಇಲ್ಲ, SSBK Shirdi Sai Biksha Kendra ಸರಿ ಇಲ್ಲ ಅಂಥೇಳಿ ಚಾಡಿ ಹೇಳೋದು, ಇದು ಮಾಡೋದು. ಅವ್ರಿಗೇನು ಪದ್ಮಭೂಷಣ ಅವಾರ್ಡ್ ಸಿಕ್ಕಲಿಲ್ಲ, ಭಾರತ ರತ್ನ ಅಂತ ಕೊಡಲಿಲ್ಲ. ಅವ್ರ ಜಾತಕದಲ್ಲೇ ಚಂದ್ರ, ರಾಹು, ಕುಜ, ಶನಿ ಎಷ್ಟು ಕುಡಿಯೋಕ್ಕೆ ಶುರು ಮಾಡಿಬಿಟ್ರು. ಚಾಡಿ ಹೇಳ್ತಿದ್ರು ಅವರೆಲ್ಲ ಕುಡಿಯೋಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಶನಿ ಆಹ್ವಾನ ಆದ. ಇವತ್ತು ಅವ್ರ ಮನಸ್ಸು ಚಂಚಲ, ಕೂತ್ರು ನಿಂತರು ನನ್ನ ಬಗ್ಗೆ ಭಯ, ನನ್ನ ಬಗ್ಗೆ ಯೋಚನೆ, ಕೆಲ್ಸಕ್ಕೆ ಹೋಗ್ತಾನೆ ನನ್ನ ಬಗ್ಗೆ ಯೋಚನೆ, ಅಲ್ಲಿ ಹೋಗ್ತಾನೆ ನನ್ನ ಬಗ್ಗೆ ಯೋಚನೆ. ಚಾಡಿ ಹೇಳ್ಬಿಟ್ಟ. ಅವನ ಮನೇಲೇ ಅವ್ರವ್ರಿಗೆ ಭಿನ್ನವಾದ ಅಭಿಪ್ರಾಯ, ಭಿನ್ನ ಭಿನ್ನವಾದಂಥ ಅಭಿಪ್ರಾಯ, ವಿಚಿತ್ರ ಸಮಸ್ಯೆಗಳು. ಚಾಡಿ ಹೇಳಿ ಯಾರ ಬಗ್ಗೆ ಚಾಡಿ ಅಂದೋ ಅದೇ ಥರ ಅವ್ರ ಮೇಲೆ ನಡೀತಾ ಇದೆ. ನನ್ನ ಬಗ್ಗೆ ಏನೇನೋ ಚಾಡಿ ಹೇಳ್ದ, ನನ್ನ ಬಗ್ಗೆ ಏನೇನೋ ಅದೇ ಥರ ಅವ್ರ ಮನೇಲಿ ನಡೆಯೋಕ್ಕೆ ಶುರುವಾಗುತ್ತೆ. ಯಾಕೆಂದರೆ ಚಂದ್ರರಾಹು ಕಲಿಯುಗ ಇದು. ನನ್ನ ಬಗ್ಗೆ ಇಲ್ಲದಲ್ಲ ಅಪಪ್ರಚಾರ ಮಾಡೋಕ್ಕೆ ಶುರು ಮಾಡ್ದ. ಮಾಡಿ ಮಾಡಿ ಅವ್ರ ರಕ್ತ ಎಲ್ಲ ಕೆಟ್ಟೋಯ್ತು, ಕಲ್ಮಶ ಎಲ್ಲ, ಪ್ಲೇಟೆಂಟ್ಸ್ ಕೌಂಟ್ಸ್ ಕಮ್ಮಿ ಆಯಿತು, ಹೇಮೋಗ್ಲೋಬಿನ್ ಕಮ್ಮಿ ಆಗ್ತಿದೆ, ಮಂಡಿ ನೋವು, ಬಾಡಿ ಪೇನು, ಎಲ್ಲ ಪೇನ್ ಶುರುವಾಯಿತು. ಯಾಕೆಂದರೆ ಪ್ಲೇಟೆಟ್ಸ್ ಕೌಂಟಲ್ಲಿ ಆಫೀಸಿಗೆ ಹೋಗೋ ಕೆಲ್ಸಕ್ಕೆ ಮನಸ್ಸಿಲ್ಲ, ದುಡಿಮೆ ಮಾಡೋಕ್ಕೆ ಮನಸ್ಸಿಲ್ಲ. ಯಾಕೆಂದರೆ ಚಂದ್ರ ಚಿಂತೆ ಶುರು ಮಾಡಿಸ್ಬಿಟ್ಟಿದ್ದಾನಲ್ಲ, ಶಾಂತಿ ಇಲ್ಲ. ಚಂದ್ರ ಶಾಂತಿ ಆಗಬೇಕು ಇವಾಗ. ಅನುಮಾನ ಬಿಡಬೇಕು. lakshmi srinivas ಅಂತೆ ಹಂಗಂತೆ ಹಿಂಗಂತೆ ಏನು ನೋಡೇ ಇಲ್ಲ ಕಣ್ಣಿಂದ. lakshmi srinivas ಸರಿ ಇಲ್ಲ ನೀವು ಪ್ರೂವ್ ಮಾಡಿ ತೋರಿಸ್ಬೇಕು, ನಾನು ಯಾಕೆ ಸರಿ ಇಲ್ಲ ಅಂತ. ನಾ ಕೊಲೆ ಮಾಡಿದ್ದೇನ ತೋರಿಸು, lakshmi srinivas ಕೊಲೆ ಮಾಡಿದಾನ ಅಂತ. ರೇಪ್ ಮಾಡಿದಾನ ತೋರಿಸು, lakshmi srinivas ರೇಪ್ ಮಾಡಿದಾನೆ ಅಂತ. lakshmi srinivas ದೊರಡೆ ಮಾಡಿದಾನ ತೋರಿಸು, lakshmi srinivas ದೊರಡೆ ಮಾಡಿದಾನ, ಯಾರ ಮನೆ ಹಾಳು ಮಾಡಿದಾನ ತೋರಿಸು, ಪ್ರೂವ್ ಮಾಡಿ ತೋರಿಸು. ಆಗ ನಿಮಗೆ ಧೈರ್ಯ ಸ್ಥೈರ್ಯ ಬರ್ತದೆ. ಅಂತ್ಯಕಂತ್ಯಗಳ ಮೇಲೆ ಆಯಿತು, ರಾಹು ಅವನು ಸೇರ್ಕೊಂಡ್ಬಿಟ್ಟಿದ್ದಾನೆ ವೈರಸ್ಸು. ಯಾರು ಚಾಡಿ ಮಾತು ಕೇಳಿದ್ರೋ ಏನೋ ರಾಹು. ಈಗ ಅವ್ನ ಮೈ ಪೂರ್ತಿ ಸ್ಪ್ರೆಡ್ ಆಗಿದೆ ಕೇತು. ಕೂತರು ನಿಂತು ನನ್ನ ಬಗ್ಗೆನೇ ಕೋಪ, ನನ್ನ ಬಗ್ಗೆನೇ ಕೆಟ್ಟ ಮಾತು, ನನ್ನ ಬಗ್ಗೆನೇ, ನನ್ನ ಸಂಸ್ಥೆ ಬಗ್ಗೆನೇ ತೊಂದರೆ ಕೊಡಬೇಕು. ಮೈಯೆಲ್ಲ ಅವನಿಗೆ ತಿಂದಿದ್ದ ರುಚಿ ಆಗ್ತಿಲ್ಲ, ಉಪ್ಪು ಖಾರ ಹುಳಿ ಸೇರಿಸ್ತಿಲ್ಲ. ಕೇತು ಸ್ಪ್ರೆಡ್ ಆಗಿದೆ ಬ್ಯಾಕ್ಟೀರಿಯಾ ಒಳಗಡೆ. ಈಗ ಅವನು ಕುಡಿಯೋದು ಕಲ್ತ, ಅದು ಕಲ್ತ, ಶನಿ ಯಾವಾನೇ ಆಗ್ಬಿಟ್ಟ.
ಈಗೇನು ಬಿಟ್ಟು ಬಿಟ್ಟು ಜ್ವರ. ಇದು ಒಂದೇ ಅಲ್ಲ, ಮಕ್ಕಳಲ್ಲೂ ಇದು ಇದೆ, ಯಂಗ್ಸ್ಟರ್ಸಲ್ಲೂ ಇದು ದುರ್ಬುದ್ಧಿ ಇದೆ. ಅವರಿಗೆ ಜ್ವರ ಬಂದಿದೆ, ಏನು ತಿಂದಿಲ್ಲ ಮಾಡಿಲ್ಲ, ಜ್ವರ ಬಂದರೆ ಚಾಡಿ ಹೇಳ್ತಿ ಮಾತ್ರ ಪ್ರಭಾವ. ಚಾಡಿ ಕೂಡ ನೆಗೆಟಿವ್ ವೈರಸ್. ಇದು ಚಾಡಿ ಹೇಳೋ ಚಟ ಇತ್ತು ಅಂದರೆ, ಚಾಡಿ ಮಾತು ಕೇಳ್ಕೊಂಡು ಎಲ್ಲ ಮಾಡ್ತಿದ್ದರೆ ಅವ್ರಿಗೆ ಟೆಂಪ್ರವರಿಲಿ ಅವ್ನು ಸುಮ್ಮನಿರ್ತಾನೆ. ಲಾಂಗ್ ಟರ್ಮ್ ಮುಂದೆ ಹೋಗ್ತಾ ಹೋಗ್ತಾ ಅವ್ನು ಬರೀ ಭಿಕ್ಷುಕನಾಗಿ ದರಿದ್ರನಾಗ್ಬಿಡ್ತಾನೆ. ರಾಹು ಆ ಲೆವೆಲ್ ತರುತ್ತೆ. ರಾಹು ಭಿಕ್ಷೆ ಬೇಡಿಸುತ್ತೆ. ಭಿಕ್ಷೆ ಬೇಡ್ತಿದ್ದಾನೆ ಅಂದರೆ ರಾಹು ಇದೆ ಹುಚ್ಚನಾಗಿದ್ದಾನೆ ಅಂತ ಅರ್ಥ. ಚೆನ್ನಾಗಿ ಭಿಕ್ಷೆ ಬೇಡ್ತಿದ್ದಾನೆ. ಅದರಿಂದ ಈ ಥರ ದೋಷ ಇದ್ದರೆ, ಈ ಥರ ಜ್ವರ, ಚಾಡಿ ಮಾತು ಕೇಳಿಕೊಳ್ಳೋರಿಗೆ ಸಿಕ್ಕಾಪಟ್ಟೆ ಜ್ವರ ಬರುತ್ತೆ. ಕೇಳಿರೋನು ನನ್ನ ಮಾತು ಕೇಳ್ದ, ನನ್ನ ಚಾಡಿ ಹೇಳ್ದ, ಅವ್ನು ಕೇಳ್ದ, ಅವ್ನಿಗೆ ಈಗ ಜ್ವರ ಬಂದಿದೆ. ಆ ಜ್ವರ ಬಂದಿದ್ದಕ್ಕೆ ಶಾಂತಿ ಆಗಬೇಕು. ಇಲ್ಲಿ 5 ಗ್ರಹಕ್ಕೆ ಶಾಂತಿ ಆಗಬೇಕು. ಆಗಲಿಲ್ಲ ಅಂದರೆ ಆ ಜ್ವರ ಸಾವೇ ತೊಗೋಬೋದು. ಏನು ಬೇಕಾದ್ರೆ ನೇಣಾಕೊಂಬಾಡ್ಬೋದು, ಡಿಪ್ರೆಷನ್ಗೆ ಹೋಗಿದೆಯಲ್ಲ, ವಿಷ ಕುಡಿಬೋದು, ಆತ್ಮಹತ್ಯೆ ಮಾಡ್ಕೋಬೋದು, ಬೆಂಕಿ ಹಾಕೋಬೋದು, ನೇಣಾಕೋಬೋದು. ಏನೋ ಹೊತ್ತಿನಲ್ಲಿ ಸ್ವಯಂ ಆತ್ಮಹತ್ಯೆಗೆ ಚಂದ್ರ ರಾಹು ಕೇತು ಕಾರಕರು. ಸ್ವಯಂ ಆತ್ಮಹತ್ಯೆಗೆ ಯಾರು ಚಾಡಿ ಹೇಳ್ತಾರೋ, ಚಾಡಿ ಮಾತು ಕೇಳಿ ಬದುಕ್ತಾರೋ ಅಂಥವ್ರು ಜಗತ್ತಿನ ಅತ್ಯಂತ ದರಿದ್ರದವರು, ಅತ್ಯಂತ ದಡ್ಡರು ಇನ್ನೆಲ್ಲೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾರು ಸ್ವಂತ ಅನುಭವ ಇಲ್ದೇ, ಪ್ರೂಫ್ ಇಲ್ದೇ, ಆಧಾರ ಇಲ್ದೇ ಯಾವತ್ತೂ ಚಾಡಿ ಮಾತು ಕೇಳಬಾರ್ದು. ಪ್ರೂಫ್ ಕೇಳ್ತಾನೆ, lakshmi srinivas ಸರಿ ಇಲ್ಲ ಅಂದರೆ ಪ್ರೂಫ್ ತೋರಿಸೋ. lakshmi srinivas ಸರಿ ಇಲ್ಲ ಅಂದರೆ, lakshmi srinivas ಕೊಲೆ ಮಾಡಿದಾನೆ ಅಂತ ನೀ ಚಾಡಿ ಮಾತು ಕೇಳಿದ್ರೆ ಎಲ್ಲಿ ಮಾಡಿದೆ, ಯಾವಾಗ ಮಾಡಿದೆ, ಯಾರು ಮಾಡಿದೆ, ಪ್ರೂಫ್ ಕೊಡು ಅಂತ ಕೇಳಬೇಕು. ಆಗ ಅಲ್ಲಿ ಆಗೇನಾಗುತ್ತೆ, guru ಧೈರ್ಯ ಗ್ರಹ, guru ಧೈರ್ಯವನ್ನು ತುಂಬುವಂಥದ್ದು ಗ್ರಹ. ಆಗ guru ಉಚ್ಚನಾಗ್ತಾನೆ. ಅದರಿಂದ ಯಾರು ಚಾಡಿ ಮಾತು ಕೇಳಿಕೊಂಡು ಇನ್ನೊಬ್ಬರನ್ನ ಸಂಸಾರ ಹಾಳು ಮಾಡ್ತಾರೋ, ಚಾಡಿ ಹೇಳಿ ಇನ್ನೊಬ್ಬರ ಜೀವನ ಹಾಳು ಮಾಡ್ತಾರೋ ಅವರಿಗೆ ಈ 5 ಗ್ರಹಗಳು ಅಸ್ತ ಆಗಿಬಿಡ್ತಾರೆ. ಅಸ್ತ ಅಂದರೆ ನೀಚರಾಗ್ತಾರೆ. ಆಗ ಪಡಬಾರ್ದೆಲ್ಲ ಬರ್ತಾರೆ. ಅವರಿಗೆ ಆಗಾಗ ಜ್ವರ ಬರೋದು, ಮೈಕೈ ನೋವು ಬರೋದು, ಜ್ವರ ಬರೋದು, ಮೈಕೈ ನೋವು ಬರೋದು, ಜ್ವರನೂ ಬರೋದು, ಮೈಕೈ ನೋವು ಬರೋದು ಇರ್ತದೆ. ಇದಕ್ಕೆ ಔಷಧಿನೇ ಇಲ್ಲ ಹೊರಡಲ್ಲಿ. ಎಷ್ಟೊತ್ತು ಮಾತ್ರೆ ಕೊಡಲಿ, ಎಷ್ಟೊತ್ತ ಇಂಜೆಕ್ಷನ್ ಕೊಡಲಿ, ಎಷ್ಟೊತ್ತ ಲ್ಯಾಬ್ ಟೆಸ್ಟ್ ಮಾಡಿಸ್ಲಿ, ಜ್ವರ ಬರ್ತಿರ್ತದೆ, ನೋವು ಬರ್ತಿರ್ತದೆ, ಜ್ವರ ಬರ್ತಿರ್ತದೆ, ಪೇನ್ ನೋವು ಇರ್ತದೆ ಅಂತ ಏನು ಮಾಡೋದು? ನಾವೆಲ್ಲ ಟ್ರೀಟ್ಮೆಂಟ್ ಮಾಡಿದೆಪ್ಪ, ಇನ್ನು ದೈವಿಚ್ಛೆ ಅಂದ್ಬಿಡ್ತಾರೆ. ದೈವಿಚ್ಛೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ನಿಂಬೆಹಣ್ಣು, ಒಂದು 3 ನಿಂಬೆಹಣ್ಣು ಎಡಗೈಲಿ ಇಟ್ಕೋಬೇಕು, ರಾಹು ಎಡಗೈಲಿ ಇಟ್ಕೋಬೇಕು. ಒಂದು ಲೋಟ ಹಾಲು ಚಂದ್ರಗ್ರಹ, ಈ ಹಾಲಿಗೆ ಕರಿಮೆಣಸು ಪುಡಿ ಮಾಡಿ ಹಾಕಬೇಕು, ಒಂದೆರಡು ಕರಿಮೆಣಸು ಪುಡಿ ಹಾಕಬೇಕು. ಹಾಲಿಗೆ ಕರಿಮೆಣಸು ಯಾವುದು? ಶನಿಗ್ರಹ. ಒಂದು ಕೈಲಿ ನಿಂಬೆಹಣ್ಣು, ಒಂದು ಕೈಲಿ ಹಾಲು ನೋಟ ಬಿಸಿ ಮಾಡಿರಬೇಕು. ಆ ಬಿಸಿ ಹಾಲಿಗೆ ಕರಿಮೆಣಸನ್ನು ಪುಡಿ ಮಾಡಿ ಹಾಕಿರಬೇಕು. ಒಂದೇ ಒಂದು ಲವಂಗವನ್ನು ಹಾಕ್ಬೋದು ಹಾಲಿಗೆ. ಲವಂಗವನ್ನು ಕೂಡ ಶನಿ, ಶನಿ ಅಂದರೆ ದುರ್ಬುದ್ಧಿಗೆ ಕೊಡೋದಿಲ್ಲ, ಕೆಟ್ಟ ಚಟಕ್ಕೆ ದಾರಿ ಬಿಡೋದಿಲ್ಲ. ಒಂದೆರಡು ನಿಂಬೆಹಣ್ಣು ಜೊತೆಗೆ 2, 3, 4 ಒಣಮೆಣಸಿನ್ಕಾಯಿನ ಕೇಳು. ಒಣಮೆಣಸಿನ್ಕಾಯಿ ಕುಜ. ಕುಜ ಅಂದರೆ ಏನು? ಮಂಗಳ ಗ್ರಹ. ಬಾಡಿನಲ್ಲಿ ಹೀಟನ್ನು ಉತ್ಪತ್ತಿ ಮಾಡೋದಿಲ್ಲ. ರಾಹು ನಿಂಬೆಹಣ್ಣು, ಒಣಮೆಣಸಿನ್ಕಾಯಿ ಮಂಗಳ ಗ್ರಹ, ಕರಿಮೆಣಸು ಲವಂಗ ಶನಿಗ್ರಹ, ಹಾಲು ಚಂದ್ರ. ಕೇತು ಯಾರಲ್ಲಿ? ಗಣಪತಿಗೆ ಜಪ ಮಾಡಿಬಿಟ್ರೆ ಕೇತು ಶಾಂತಿ ಆಗುತ್ತೆ. ಅದಕ್ಕೆ ಕೇತುಗೆ ಬಾಸು ಗಣಪತಿ. ಕೇತು ಗ್ರಹಕ್ಕೆ ಓನರ್ ಯಾರು? ಗಣಪತಿ. ಅದರಿಂದ ನಾನು ಹೇಳೋ ಒಂದು mantra ಇದೆ, ಜ್ವರಕ್ಕೆ ಸಂಬಂಧಪಟ್ಟಂಥ ಚಾಡಿ ಮಾತು ಕೇಳಿ ನರಳೋರಿಗೆ ಇದೊಂದು mantra. ಎರಡೂ ಕೈಲಿ ಒಂದು ತಟ್ಟೆಲಿಟ್ಕೊಳ್ಳಿ, ಎರಡು ತಟ್ಟೆ ನಿಂಬೆಹಣ್ಣು ಒಣಮೆಣಸಿನ್ಕಾಯಿ, ಒಂದು ಬಿಸಿ ಮಾಡಿರೋ ಹಾಲು, ಒಂದು ಲೋಟ ಹಾಲಿಗೆ ಕರಿಮೆಣಸು, ಒಂದು ಲವಂಗ, ಕರಿಮೆಣಸು ಪುಡಿ ಮಾಡಿ ಹಾಕ್ಬಿಟ್ಟು ಲವಂಗ ಹಾಕ್ಬಿಟ್ಟು ಅದಕ್ಕೆ ಅಭಿಮಂತ್ರಿಸ್ಬೇಕು. ಏನಂತ? ಓಂ ಭಸ್ಮಾಯುಧಾಯ ವಿದ್ಮಹೇ ಏಕದಂಷ್ಟ್ರಾಯ ಧೀಮಹಿ ತನ್ನೋ ಜ್ವರಃ ಪ್ರಚೋದಯಾತ್. ಓಂ ಭಸ್ಮಾಯುಧಾಯ ವಿದ್ಮಹೇ ಏಕದಂಷ್ಟ್ರಾಯ ಧೀಮಹಿ ತನ್ನೋ ಜ್ವರಃ ಪ್ರಚೋದಯಾತ್. ಓಂ ಭಸ್ಮಾಯುಧಾಯ ವಿದ್ಮಹೇ ಏಕದಂಷ್ಟ್ರಾಯ ಧೀಮಹಿ ತನ್ನೋ ಜ್ವರಃ ಪ್ರಚೋದಯಾತ್. ಚಾಡಿ ಅನ್ನೋದು ಒಂದು ಜ್ವರ ಇದ್ದಾಗೆ. ಜ್ವರ ಅಂದರೆ ರಾಹು ಪ್ಲಸ್ ಕೇತು ಪ್ಲಸ್ ಚಂದ್ರ, ಈ ಮೂರು ಸಂಯೋಗದಿಂದ ಜ್ವರ. ಹೈ ಟೆಂಪ್ರೇಚರ್ ಆಯಿತು ಅಂದರೆ ಕುಜ ಸೇರಿಕೊಂಡಾಗ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಯಿತು. ಯಾವಾಗ ಪ್ಲೇಟೆಂಟ್ಸ್ ಕೌಂಟ್ಸ್ ಕಮ್ಮಿ ಆಯಿತು, ಹೆಮೋಗ್ಲೋಬಿನ್ ಕಮ್ಮಿ ಆಯಿತು, ರಕ್ತದಲ್ಲಿ ದೋಷ ಆಯಿತು. ರಕ್ತಕ್ಕೆ ಕಾರಕ ಮಂಗಳ ಗ್ರಹ. ಆದ್ದರಿಂದ ಚಂದ್ರ, ಮಂಗಳ, ರಾಹು, ಕೇತು, ಶನಿ ಯಾರು ಡಿಪ್ರೆಷನ್ಗೆ ಹೋಗಬಾರ್ದು. ಡಿಪ್ರೆಷನ್ ಬಂದಾಗ ಅವನು ಕುಡಿಯೋದು ಸೇದೋದು ಕಲಿತಾನೆ. ಅದಕ್ಕೆ ಲವಂಗ ಮತ್ತು ಕರಿಮೆಣಸಿನ ಪುಡಿ ಹಾಕಿ ಕೊಟ್ಬಿಟ್ಟು ಅದು ಅಭಿಮಂತ್ರಿಸಿ ಹಾಲ ತಾವೇ ಕುಡಿಬೇಕು. ಆ ನಿಂಬೆಹಣ್ಣು ಮತ್ತು ಒಣಮೆಣಸಿನ್ಕಾಯಿ ಏನಿದೆ ಅದು 21 ಸಲ ಎಲೆ ತೆಗೆದುಬಿಟ್ಟು ಬನ್ನಿ ಮರದ ಬುಡಕ್ಕೆ ಹಾಕಬೇಕು, ಶಮಿ ವೃಕ್ಷದ ಬುಡಕ್ಕೆ ಹಾಕಬೇಕು. ಶನಿ ಶಾಂತಿ ಆಯಿತು. ಯಾವಾಗ ಮಾಡಬೇಕು? ಅಮಾವಾಸ್ಯೆ ಹುಣ್ಣಿಮೆಲಿ ಮಾಡಿ. ಅದರಿಂದ ಚಾಡಿ ಹೇಳಲೂಬಾರ್ದು, ಚಾಡಿ ಮಾತನ್ನ ಪಾಲನೆಯೂ ಮಾಡಬಾರ್ದು. ಚಾಡಿ ಮಾತು ಪಾಲನೆ ಮಾಡಿದ್ರೆ ಪ್ರೂಫ್ ಇಲ್ದೇ ಚಾಡಿ ಮಾತು ಕೇಳಬಾರ್ದು. lakshmi srinivas ಮೋಸಗಾರ ಅಂದರೆ ಎಷ್ಟು ಸಲ ಮೋಸ ಮಾಡಿದಾನೆ ತೋರಿಸು, ಯಾವಾಗ ಎಲ್ಲಿ ಕೇಳು, ಆಗ ನೀವು ಬೇಕಾದ್ರೆ ಚಾಡಿ ಮಾತು ನಂಬಿ. ಏನೂ ಪ್ರೂಫ್ ಇಲ್ದೇ ಚಾಡಿ ಮಾತು ನಂಬಿದ್ರೆ ಈ 5 ಗ್ರಹಗಳು ನಿಮ್ಮನ್ನು ಮಟ್ಟ ಹಾಕ್ಬಿಡ್ತದೆ, ಸರ್ವನಾಶ ಮಾಡುತ್ತೆ. ಅದರಿಂದ ಚಾಡಿ ಅನ್ನೋದೊಂದು ಜ್ವರ.
ಬಾಡಿ ಟೆಂಪ್ರೇಚರ್ನ, ಮನಸ್ಸನ್ನು, ರಕ್ತದ ಟೆಂಪ್ರೇಚರ್, ರಕ್ತದಲ್ಲಿ ಮೈಂಡಲ್ಲಿರೋ ಟೆಂಪ್ರೇಚರು, ದೇಹದಲ್ಲಿರೋ ಟೆಂಪ್ರೇಚರ್ನೆಲ್ಲ ಬಂದ್ ಮಾಡಿಬಿಟ್ಟು ಜ್ವರ ಉತ್ಪತ್ತಿ ಮಾಡಿ ಆತ್ಮಹತ್ಯೆಗೆ ಅಥವಾ ವಿಚಿತ್ರವಾದ ಜೀವನಕ್ಕೆ ಎಳ್ಕೊಂಡು ಹೋಗುತ್ತೆ. ಅದಕ್ಕೆ ಓಂ ಭಸ್ಮ ಯುಧಾಯ ವಿದ್ಮಹೆ, ಭಸ್ಮನೇ ಆಯುಧವಾಗಿ ಹಿಡ್ದಿರೋಂಥವನು. ಓಂ ಭಸ್ಮ ಯುಧಾಯ ಭಸ್ಮ ಆಯುಧಾಯ ವಿದ್ಮಹೆ ಏಕದಂಷ್ಟ್ರಾಯ ಧೀಮಹಿ ತನ್ನೋ ಜ್ವರ ಪ್ರಚೋದಯಾತ್. ಈ mantra ನ ಯಾವಾಗಲೂ ಹೇಳ್ತಾರೆ. ಮಕ್ಕಳಿಗೆ ಜ್ವರ ಬಂದಾಗ, ದೊಡ್ಡವ್ರ ಜ್ವರ ಬಂದಾಗ ಒಂದು ಭಸ್ಮ ತೊಗೊಂಬಿಟ್ಟಿದ್ದು ಮಂತ್ರಿಸ್ಬಿಟ್ಟು ಒಂದು ಅರ್ಧ ಗಂಟೆ ಹೇಳಿ ಆ ಹಣೆ ಹೊಕ್ಕಳಿಗೆ ಮತ್ತು ಕಂಠ ಪ್ರದೇಶ, ಕಂಠ ಅಂದರೆ ಇದು, ಈ ಜಾಗದಲ್ಲಿ ಹಚ್ಚಿಬಿಟ್ಟ ಅಂತಂದರೆ ಜ್ವರ 2 ನಿಮಿಷ ಹೊಟ್ಟೋಗ್ಬಿಡುತ್ತೆ. ಓಂ ಭಸ್ಮಾಯುಧಾಯ ವಿದ್ಮಹೇ ಏಕದಂಷ್ಟ್ರಾಯ ಧೀಮಹಿ ತನ್ನೋ ಜ್ವರ ಪ್ರಚೋದಯಾತ್. ಜ್ವರಕ್ಕೆ ಚಾಡಿ ಮಾತು ಕೇಳೋರಿಗೆ, ಚಾಡಿ ಮಾತು ಕೇಳ್ಕೊಂಡು ಜೀವನ ನಡೆಸ್ತಿದ್ದವ್ರಿಗೆ ಇದೊಂದು ವಿಶೇಷವಾದ ಗಾಯತ್ರಿ mantra ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಎಲ್ರಿಗೂ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟಿಗೆ ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.